Hi hello, welcome back to my YouTube channel. ಇವತ್ತು ಸಂಡೇ, ನೈನ್ ನೈನ್ ತರ್ಟಿ ಆಗಿದೆ. ಸೊ ಇವಾಗ ತಿಂಡಿ ಮಾಡೋದಕ್ಕೆ ಅಂತ ನಾನು ಬಂದೆ. ಬಟ್ ನನ್ನ ಮಗಳೂನೇ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ. ಅವಳು ವೆನ್ಸ್ಡೇಯಿಂದ ಕೇಳ್ತಾನೆ ಇದ್ಲು, ನಿಮ್ಗೆ ಏನು ತಿಂಡಿ ಇಷ್ಟ, ಏನು ತಿಂಡಿ ಇಷ್ಟ ಅಂತ ಕೇಳ್ತಾ ಇದ್ಲು. ಸೊ ನಾನು ಪಲಾವ್ ಅಂತ ಹೇಳಿದ್ದೆ. ಅವಳಿಗೆ ಗೊತ್ತಿತ್ತು ಪಲಾವ್ ನಮ್ಗೆ ಇಷ್ಟ ಅಂತ. ಬಟ್ ಇವತ್ತು ಸಂಡೇ ಅಲ್ವಾ, ನಾನು ನಿಮಗೆ ಪಲಾವ್ ಮಾಡ್ಕೊಡ್ತೀನಿ ಅಂತ ರೆಡಿ ಮಾಡ್ತಾ ಇದ್ದಾಳೆ. ಸೊ ಏನೇನು ಮಾಡ್ತಾ ಇದ್ದಾಳೆ ಅಂತ ನಿಮಗೂ ಕೂಡ ತೋರಿಸ್ತೀನಿ, ಅವಳು ಹೇಗೆ ಮಾಡ್ತಾಳೆ ಅಂತ ತೋರಿಸ್ತೀನಿ. ಈಗ ಪಲಾವ್ ಮಾಡೋದಕ್ಕೆ ಏನು ಮಾಡ್ತಾ ಇದೆಯಾ?
ಅಕ್ಕಿ ನೆನೆಸ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿ
ಇನ್ನೂ ಒಂದು ಅರ್ಧ ಗ್ಲಾಸ್ ಹಾಕು.
ಏನಾಗಲ್ಲ,
One and half glass.
One and half glass ಅಕ್ಕಿ
ಹ್ಞೂ
ತೊಳೆಯೋಣ.
ಯಾಕೆ ನಿನಗೆ ನನಗೆ ಪಲಾವ್ ಮಾಡಿಕೊಡ್ಬೇಕು ಅನ್ನಿಸ್ತು?
ದಿನ ನೀವು ನನಗೆ ಇಷ್ಟವಾದ ಮಾಡ್ಕೊಡ್ತಿದ್ದೀರಲ್ಲ, ನಿಮ್ಮ ಇಷ್ಟವಾದ ಯಾವತ್ತೂ ಮಾಡ್ಕೊಳ್ಳೋಕ್ಕಿರಲಿಲ್ಲ, ಅದಕ್ಕೆ ನಾನು ನಿಮಗೆ ಮಾಡ್ಕೊಡ್ತಾ ಇದ್ದೀನಿ.
ಹೌದಾ?
ಹ್ಞೂ
ನೀನು ನಿಜ ಮಾಡ್ಕೊಡ್ತೀಯ ಅಂದಿದ್ದಿದ್ರೆ ನಾನು ಅದಕ್ಕೆ ಬಟಾಣಿ ಅಥವಾ ಅವರೆಕಾಳು ಏನಾದರೂ ತೊಗೊಂಡು ಬಂದಿರ್ತಿದ್ದೆ, ಕಾಳು.
ನಾನು ವೆಡ್ನಸ್ಡೇ ಅಂತ ಹೇಳಲಿಲ್ವಾ?
ನೀನು ಹೇಳ್ದೆ, ಬಟ್ ಮಾಡ್ಕೊಡ್ತೀಯೋ ಇಲ್ವೋ ಅಂದ್ಬಿಟ್ಟು ಸುಮ್ಮನೆ ಅದೇ. ಸುಮ್ಮನೆ ಹೇಳ್ತಿದ್ಯಾ ಅಂದ್ಕೊಂಡೆ, ಮಾಡ್ತೀಯ ಅಂತ ಗೊತ್ತಿರಲಿಲ್ಲ.
ಎಷ್ಟು ಸತಿ ತೊಳೆಯೋದು ಇದನ್ನು?
ಎರಡು ಸಲ ತೊಳಿಬೇಕು.
ಸಾಕಾ?
ಮಕ್ಕಳು ಸ್ವಲ್ಪ ಕೆಲಸ ಕಲಿಬೇಕಲ್ವಾ?
ಹ್ಞೂ
ಹಾಂ ಸಾಕು.
ಇವಾಗ ಟೊಮೆಟೊ ಕಟ್ ಮಾಡ್ಕೊತೀನಿ.
ಹ್ಞೂ
ಇದು ಹಿಂಗಾದರೆ ಏನೂ ಆಗಿಲ್ವಾ?
ಏನಲ್ಲ, ಅದು ಸ್ವಲ್ಪ ಇದಾಗಿತ್ತು, ಅದನ್ನು ತೆಗ್ದಿದ್ದೀನಿ ನಾನು.
ಹಾಂ,
ಹಾಗೆ ಹೆಚ್ಚು ಪರವಾಗಿಲ್ಲ. ಆನಿಯನ್ ಮಾತ್ರ ನಾನು ಹೆಚ್ಚಿಕೊಟ್ಟಿದ್ದೀನಿ. ಟೊಮೆಟೊ ಅವಳೆ ಹೆಚ್ಚುತ್ತಾಳೆ. ಉದ್ದ ಹಾಗಲ್ಲ, ಅಡ್ಡಡ್ಡ ಇಟ್ಕೊ.
ಹಿಂಗಾ?
ಹ್ಞೂ
ಇದರಲ್ಲೂ ಒಂದು ಕಟ್ ಮಾಡ್ಬೋದಾ?
ಹ್ಞೂ ಸಣ್ಣದಾಗಿ ಮಾಡ್ಬೋದು. ನಿಧಾನ ನಿಧಾನ. ಆಹಾ, ಎಷ್ಟು ದೊಡ್ಡ ಟಾಸ್ಕ್ ಅಲ್ವಾ ತರಕಾರಿ ಹೆಚ್ಚೋದು.
ಚಾಕು ಕೊಡ್ಬೇಡ.
ಪರವಾಗಿಲ್ಲ, ಅಭ್ಯಾಸ ಆಗಲಿ, ಏನೂ ಆಗಲ್ಲ. ಹೆಚ್ಚಿರೋದು ನೋಡಿ ಎಷ್ಟು ಚೆನ್ನಾಗಿ ಟೊಮ್ಯಾಟೊ ಹೆಚ್ಚಿರೋದು ನೋಡಿ.
ಕೈ ಕೈ
ಹುಷಾರು.
ಬಿಡ್ಮಳೆ ಸಾಕು.
ಹ್ಞೂ
ಇದನ್ನೊಂದು ಪ್ಲೇಟಿಗೆ ಹಾಕೊಳ್ಳ.
ಇನ್ನೇನು ಹೆಚ್ಚೋದಿಲ್ಲ, ಅಲ್ಲೇ ಅಲ್ಲೇ ಬಿಡು. ಈಗ ನಾ ಮಾಡು, ಪಲಾವ್ ಮಾಡಷ್ಟೆ.
ಈಗ ಕುಕ್ಕರಿಗೆ ಆಯಿಲ್ ಹಾಕೋಬೇಕಾ?
ಹ್ಞೂ ಕುಕ್ಕರ್ ಇಡು ಫಸ್ಟು, ಅಲ್ಲೇ ಇಟ್ಟಿದ್ದೀನಿ ನೋಡು.
ಮುಂದೆ ಇಟ್ಕೊತೀನಿ.
ಹ್ಞೂ ಆ ಕಡೆ ಇಡು.
ಇಲ್ಲಿಲ್ಲ,
ಹಾಂ
ಕುಕ್ಕರಿಗೆ ಆಯಿಲ್ ಹಾಕಬೇಕು.
ಹ್ಞೂ
ಆಯಿಲ್ ಇದನ್ನು ಹಾಕಲ್ಲ.
ಫಸ್ಟ್ ಸ್ಟವ್ ಆನ್ ಮಾಡಬೇಕು.
ಹ್ಞೂ
ಹ್ಞೂ ಆಯಿಲ್ ಇದೆ ಅಮ್ಮ.
ಹ್ಞೂ ಅದೇ ಸ್ವಲ್ಪ ಅದು ನೀರೆಲ್ಲ ಇದೆ ಅಲ್ವಾ, ಇದೆಲ್ಲ ಡ್ರೈ ಆಗಲಿ ಇರು. ನನ್ನ ಮಗಳು ನನಗೆ ಪಲಾವ್ ಮಾಡ್ಕೊಡ್ತಾ ಇದ್ದಾಳಪ್ಪ.
ಎಷ್ಟು ಗ್ಲಾಸ್, ಎಷ್ಟು ಸ್ಪೂನ್ ಹಾಕೋದಮ್ಮ?
ಯಾವ್ದು ಸ್ಪೂನಲ್ಲಿ ಹಾಕ್ತಿ ಹೇಳು?
ಇದು ದೊಡ್ಡದು.
ಅದರಲ್ಲಿ ಎರಡು ಸ್ಪೂನ್ ಹಾಕು. ಎಲ್ಲ ಡ್ರೈ ಆಯಿತಾ?
ಹ್ಞೂ
ಹ್ಞೂ ಹತ್ತಿರ ತೊಗೊಂಡೋಗು, ಚೆಲ್ಬೇಡ.
ಎರಡಾ
ಹ್ಞೂ ಸಾಕು.
ಹಾಕಬೇಕು?
ಈಗ ಅಕ್ಕಿ ಎಷ್ಟು ಹಾಕಿದ್ಯಾ ಹೇಳು?
ಎರಡೂವರೆ ಎರಡೂವರೆ ಅಲ್ಲ, ಒಂದೂವರೆ.
ಏ ಒಂದೂವರೆ ಗ್ಲಾಸ್ ಹಾಕಿದ್ಯಾ ಅಂದರೆ ಒನ್ is to two ಹಾಕಬೇಕು ನೀರು. ಒಂದೂವರೆ three glasses ಹಾಕಬೇಕು, three ಹಾಕಬೇಕಷ್ಟೆ.
Three and half three and half
ಹಾಂ, ಸ್ವಲ್ಪ ನಮಗೆ ಸಾಫ್ಟ್ ಬೇಕು ಅಂದರೆ ಏನೊಂದು ಅರ್ಧ ಗ್ಲಾಸ್ ಹಾಕ್ಕೋಬೋದು ಎಕ್ಸ್ಟ್ರಾ. ನಿಮಗೆ ಉದುರು ಉದುರಾಗಿ ಬೇಕಾ ಅಥವಾ ಸಾಫ್ಟಾಗಿ ಬೇಕಾ?
ನಿಮಗೆ ಥರ ಬೇಕು?
ನನಗೆ ಸಾಫ್ಟಾಗಿರಬೇಕು, ಮೆತ್ತಗಿರಬೇಕು.
ಒಂದು ಮೂರುವರೆ ಹಾಕ್ಲಾ?
ಹ್ಞೂ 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 ಸಾಕು. ಇದನ್ನು ಫಸ್ಟು ಬಿಸಿಗೆ ಇಟ್ಬಿಡು ಒಂದು ಕಡೆ, ಬಿಸಿ ಆಗ್ತಾ ಇರಲಿ, ಕಾದೋಯ್ತಿಲ್ಲ ಎಣ್ಣೆ.
ಹ್ಞೂ ಹಿಂದೆ ಇಟ್ಬಿಡ್ಲಾ?
ಹ್ಞೂ
ಹಿಂದೆ.
ನಾನು ಆನ್ ಮಾಡ್ತೀನಿ.
ಹಾಂ, ತುಪ್ಪ
ಇದಕ್ಕೆ ಫಸ್ಟ್ ಇನ್ನೇನು ಹಾಕ್ಬೇಕು ಹೇಳಿ ಈಗ ನೆಕ್ಸ್ಟ್? ಹ್ಞೂ ಹಾಕೋದನ್ನು ಮಾಡು.
ಎಷ್ಟು ಹಾಕಲಿ?
ಒಂದು ಸ್ಪೂನ್ ಹಾಕು ಸಾಕು. ಹ್ಞೂ ನಿಧಾನ.
ಅಷ್ಟೇನಾ?
ಹ್ಞೂ ಸಾಕು ಸಾಕು.
ತುಪ್ಪ ಸಾಕಾ? ನೆಕ್ಸ್ಟ್ ಇದಕ್ಕೆ ಆನಿಯನ್ ಹಾಕೋಣ.
ನಾನು ಮಾಡುವಾಗ ನೀನು ನೋಡ್ಕೊಂಡಿದ್ಯಾ ಅಲ್ವಾ?
ಹಾಂ,
ನೀನೇ ಮಾಡ್ತೀಯ ತಾನೆ?
ಯೆಲ್ಲೋ ಕಲರ್ ಆಗಬೇಕಲ್ವಾ?
ಫಸ್ಟ್ ಏನು ಹಾಕ್ಬೇಕಿತ್ತು ಹೇಳು ನೀನು?
ಏನು?
ಮಸಾಲೆ.
ಹಾಂ,
ಮಸಾಲೆ ಹಾಕ್ಬೇಕಿತ್ತು ತಾನೆ?
ಹಾಕ್ಬಿಡ್ಲ ಇವಾಗ?
ಹಾಕು, ಏನಾಗಲ್ಲ. ಹ್ಞೂ ಹ್ಞೂ ನೆಕ್ಸ್ಟ್ ಮಾಡು.
Half spoon.
ಹ್ಞೂ ಹ್ಞೂ
ಚೆನ್ನಾಗಿ ಬಿಸಿ ಇದೆ.
ಫ್ರೈ ಆಗಿದೆ.
ಸೊ ಇವಾಗ ನೆಕ್ಸ್ಟು ಟೊಮೆಟೊ ಹಾಕೊತೀನಿ.
ಹ್ಞೂ
ಇವಾಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ ಇವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡ್ತೀಯಾ?
ಹಾಂ,
ಈಗ ಸ್ವಲ್ಪ ಹಾಕಿರೋ ಟೊಮ್ಯಾಟೊ ಸ್ವಲ್ಪ ಸ್ಮ್ಯಾಶ್ ಆಗೋಕ್ಕೆ, ಆಮೇಲೆ ಒಂದು ಸ್ವಲ್ಪ ಹಾಕೋಣ.
ಹ್ಞೂ ಇಷ್ಟು ಹಾಕಿಲ್ಲ.
ಹ್ಞೂ ಅಷ್ಟು ಹಾಕ್ಬಿಡು. ನಿಧಾನ ನಿಧಾನ. ಹ್ಞೂ ಅಷ್ಟೇ.
ಈಗ ಇದನ್ನು ಹೆಚ್ಕೊಂಡು ಹೆಚ್ಕೊಂಡು ಇಟ್ಕೊತೀನಿ.
ವಾಶ್ ಮಾಡಬೇಕದು, ವಾಶ್ ಮಾಡಿಲ್ಲ.
ಇದರ ನನ್ನ ಫೇವ್ರೆಟ್ ಸೊಪ್ಪಿತ್ತು.
ಯಾವುದು? ಪುದೀನ ಸೊಪ್ಪು.
ನಂಗೆ ಪುದೀನ ಅಂದರೆ ತುಂಬ ಇಷ್ಟ, ಸ್ಮೆಲ್ಲು ಚೆನ್ನಾಗಿರುತ್ತೆ.
ಹೌದು, ಒಳ್ಳೇದದು ಆ್ಯಕ್ಚುಲಿ.
ಫುಲ್ ಹಾಕೊಂಡು ತೊಳ್ಕೊಂಡ್ಬಿಡ್ತೀನಿ.
ಹ್ಞೂ
ಇದರಲ್ಲಿ ಈ ಸೊಪ್ಪು ಇದೆ, ಕೊತ್ತಂಬರಿ ಕೊತ್ತಂಬರಿ
ಅದೇನು ಸೊಪ್ಪು ಹೇಳು? ಹಾಂ, ಕೊತ್ತಂಬರಿ ಸೊಪ್ಪು. ಏನು ಯಾವ ಸೊಪ್ಪಿದೆ ಇಲ್ಲಿ? ಎರಡು ಸೊಪ್ಪಿದೆ.
ಕೊತ್ತಂಬರಿ ಮತ್ತು ಪುದೀನ
ಹ್ಞೂ ಎರಡನ್ನು ಇವಾಗ ಏನು ಮಾಡಬೇಕು?
ಹೆಚ್ಕೋಬೇಕು.
ಹುಷಾರು.
ತಿಂದನಾ
ಹ್ಞೂ
ಗಳೆಲ್ಲ ಬರಲ್ಲ ಅಂತ ಅನ್ಸುತ್ತೆ.
ಸ್ಟೆಮ್ಸ್ ಬೇಡವಾಗಿತ್ತಾ?
ಹಾಂ, ನಂಗೆ ಸ್ಟೆಮ್ಸ್ ತಿನ್ನೋಕೆ ಇಷ್ಟನೇ ಆಗಲ್ಲ.
ಅದು ಗಟ್ಟಿ ಇಲ್ಲ, ಅದು ಸಾಫ್ಟಾಗಿದೆ, ಒಳ್ಳೇದು, ತಿನ್ನಬೇಕು.
ಅದು ಕೊತ್ತಂಬರಿ ಸೊಪ್ಪಿನ ನಂಗೆ ಇಷ್ಟನೇ ಆಗಲ್ಲ.
ಅದು ಎಳೆದಿದೆಪ್ಪ, ಗಟ್ಟಿ ಇಲ್ಲ, ಸಾಫ್ಟಾಗಿದೆ, ತಿನ್ಬೋದು,
ಅದ್ರ ಟೇಸ್ಟೇ ಒಂಥರ ಇರುತ್ತೆ.
ಚೆನ್ನಾಗಿರುತ್ತೆ.
ಇವಾಗ ಹಾಕ್ಕೊಬಿಡ್ಲಾ ಅಥವಾ ಲಾಸ್ಟಿಗೆ ಹಾಕ್ಲಾ?
ಹ್ಞೂ ಹಾಕ್ಬಿಡು. ಟೊಮೆಟೊ ಹೇಗಾಗಿದೆ ನೋಡೋಣ ತಡಿ. ನೋಡು, ನೀಟಾಗಿ ಮ್ಯಾಶ್ ಆಗಿದೆ. ಇವಾಗ ಹಾಕ್ಕೊಬಿಡು. ಹ್ಞೂ ಹ್ಞೂ ನೆಕ್ಸ್ಟ್ ಏನು ಮಾಡ್ಬೇಕು ಇವಾಗ?
ಮಿಕ್ಸ್ ಮಾಡ್ಕೊತೀನಿ.
ಫಸ್ಟ್ ಮಿಕ್ಸ್ ಮಾಡಿಬಿಡ್ತೀಯಾ?
ಹಾಂ ನೋಡಿ, ಅಷ್ಟೊಂದೆಲ್ಲ ಹಾಕಿದ್ರೆ ಎಷ್ಟು ಕಮ್ಮಿ ಇದೆ ಅನಿಸುತ್ತಲ್ವಾ
ಸೊಪ್ಪಲ್ವಾ, ಸೊಪ್ಪು ಹಾಕಿದ್ಮೇಲೆ ಎಲ್ಲ ಸಾಫ್ಟ್ ಆಗಿಬಿಡುತ್ತಲ್ಲ, ಕಮ್ಮಿ ಅನ್ನೋ ಹಾಗೆ ಅನಿಸುತ್ತೆ.
ನೋಡಿ. ಇವಾಗ ಖಾರದ ಪುಡಿ ಹಾಕೊಂತೀನಿ ಒಂದು ಸ್ಪೂನ್.
ಹ್ಞೂ ಹ್ಞೂ ನಿಮಗೆ ಖಾರ ಇಷ್ಟನಾ?
ಹಾಂ, ನಂಗೆ ಖಾರ ಖಾರವಾಗಿರ್ಬೇಕು, ನಂಗೆ ಸ್ವೀಟ್ ಜಾಸ್ತಿ ಇಷ್ಟ ಆಗಲ್ಲ.
ಇದು ಸ್ವಲ್ಪ ಖಾರನೇ ಇದೆ, ಒಂದು ಮುಕ್ಕಾಲು ಸ್ಪೂನ್ ಹಾಕೋ ಸಾಕು.
ಹ್ಞೂ
ಹ್ಞೂ ಅಷ್ಟು ಹಾಕು ಸಾಕು. ಹ್ಞೂ ಸಾಕು.
ಇದು ಧನಿಯಾ ಪುಡಿ ಒಂದು ಒಂದು ಸ್ಪೂನ್, ಅರ್ಧ
ಇವಾಗ ಧನಿಯಾ ಪುಡಿ ಎಷ್ಟು ಹಾಕೋಬೇಕು? ಹಾಂ, ಅರ್ಧ ಸ್ಪೂನ್ ಸಾಕು.
ಇದರಲ್ಲಿ
ಹ್ಞೂ
ಧನಿಯಾ ಪುಡಿ ಸ್ಮೆಲ್ ಚೆನ್ನಾಗಿದೆ.
ಹಾಕು. ಹ್ಞೂ ನೆಕ್ಸ್ಟ್
ಗರಂ ಮಸಾಲ.
ಹ್ಞೂ ಇದು ಒಂದು ಹಾಫ್ ಸ್ಪೂನ್ ಅಷ್ಟು ಸಾಕು. ಸ್ವಲ್ಪ ಹಾಗೆ ಉದುರಿಸು ಅಷ್ಟೆ. ಹ್ಞೂ ಸಾಕು ಸಾಕು ಸಾಕು.
ಎಲ್ಲ ಮಸಾಲೆಗಳನ್ನು ಹಾಕೊಂಡಾಯಿತು.
ಇವಾಗ ಇವಾಗ ಒಂದೊಳ್ಳೆ ಮಿಕ್ಸ್ ಕೊಡಬೇಕು. ಒಂದು ಸೈಡ್ ಸೇರಿಸ್ತಾ ಇದೆಯಾ ಎಲ್ಲ ನಾವು?
ಮೊಸರು ಹಾಕ್ಲಾ?
ಹಾಂ
ಇವಾಗ ಮೊಸರು ಹಾಕ್ತೀನಿ.
ಹ್ಞೂ ಚೆನ್ನಾಗಿ ಕಾಣಿಸ್ತಿದೆ. ಬಟ್ ಏನಾದರೂ ಕಾಳಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು.
ಹ್ಞೂ ಮೊಸರು ಯಾವ ಕಡೆ ಹೋಗೋದ್ರಿಂದ ಈ ಕಡೆ ಇಷ್ಟ.
ಹ್ಞೂ
ಈಗ ಮೊಸರು ಹಾಕೋತಿದ್ದೀನಿ.
ಹ್ಞೂ
ಇಷ್ಟು ಬೌಲು
ಅರ್ಧ ಬೌಲ್ ಅಷ್ಟೆ.
ಅಂತ ಬೌಲ್.
ಹ್ಞೂ ಇನ್ಮೇಲೆ ನನಗೇನಾದರೂ ಹೆಲ್ಪ್ ಬೇಕು ಅಂದರೆ ಮಾಡ್ತೀಯ ಅಲ್ವಾ?
ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಏನಾದರೂ ತಿಂಡಿ ಬೇಕು? ಚೆನ್ನಾಗಿ ಬಂದಿದೆ. ಉರಿ ಜೋರು ಮಾಡಿಸಲ್ಲ ಇವಾಗ. ಆಗಿದೆ ಅನ್ಸುತ್ತಲ್ವಾ?
ಹಾಂ, ಇವಾಗ ಅಕ್ಕಿ ಹಾಕಿದ್ನಾ?
ಅಕ್ಕಿ ಅಲ್ಲ, ಇವಾಗ ಫಸ್ಟ್ ನೀರು ಹಾಕಬೇಕು. ನೀರು ಕಾಯ್ದಿದೆ ನೋಡಲ್ಲಿ.
ಎಷ್ಟು ಹಾಕ್ಬೇಕು ನೀರು?
ನೀರಲ್ಲಿ ಕಾ ಇಟ್ಟಿದೆಯಲ್ಲ.
ಹ್ಞೂ, ಫುಲ್ ಹಾಕ್ಲಾ?
ಹ್ಞೂ ಹಾಂ, ಅಷ್ಟು ಪೂರ್ತಿ ಹಾಕು.
ನೋಡಿ,
ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ಹಾಂ, ಇವಾಗ ಉಪ್ಪು ಹಾಕು.
ಉಪ್ಪು ಒಂದು ಸ್ಪೂನ್.
ಹ್ಞೂ ಟೇಸ್ಟ್ ನೋಡಬೇಕು.
ಆಮೇಲೆ ಟೇಸ್ಟ್ ನೋಡ್ಬಿಟ್ಟು ಹಾಕ್ಕೊತೀನಿ. ಇಷ್ಟು ಹಾಕೊಂಡಲ್ಲ,
ಹ್ಞೂ ಹಾಕಿರೋ ಸಾಕು ಸಾಕು. ಅವಾಗ ಒಂದು ಸ್ವಲ್ಪ ಹಾಕಿದ್ಯಾ? ಟೇಸ್ಟ್ ನೋಡಿ ಇವಾಗ.
ಟೇಸ್ಟ್ ನೋಡಲ?
ಹ್ಞೂ ಸರಿ ಇದೆಯಾ?
ಹಾಂ, ಕರೆಕ್ಟ್ ಇದೆ, ಚೆನ್ನಾಗಿದೆ, ಸೂಪರಾಗಿ ಬಂದಿದೆ.
ಹ್ಞೂ ಅಕ್ಕಿನೇ ಹಾಕಿಲ್ಲ, ಸೂಪರಾಗಿ ಬಂದ್ಬಿಡ್ತಾ.
ಸಾರು ಥರ ಕುಡ್ಕೊಳ್ಳೋದು. ಇದು ನಾನು ಟ್ವೆಂಟಿ ಮಿನಿಟ್ಸ್ ಬಿಡಬೇಕಾ?
ಅದು ಕುದಿಯೋವರೆಗೆ ಅದು ಚೆನ್ನಾಗಿ ಕುದೀಲಿ.
ಕುದೀತಾ ಇದೆ.
ಹೇಗೆ ಗೊತ್ತಾ, ಒಂದು ಸ್ವಲ್ಪ ಅಕ್ಕಿ ಮೇಲ್ ಬರೋ ಥರ ಕಾಣಿಸ್ಬೇಕು ನೀಟಾಗಿ. ಆವಾಗ ಮುಚ್ಚಳ ಹಾಕ್ಬೋದು.
ಇವಾಗ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಡಬೇಕಾ?
ಇಲ್ಲ ಇಲ್ಲ, ಏನು ಮುಚ್ಚಳ ಹಾಕಿದ್ಮೇಲೆ?
ಮುಚ್ಚಳ ಹಾಕಿದ್ಮೇಲೆ
ಹಾಂ, ಮುಚ್ಚಳ ಹಾಕಿದ್ಮೇಲೆ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು.
ಅಷ್ಟೇ.
ಇದು ಇಲ್ಲೇ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಇಲ್ಲೇ ಬೆಂದಿರಬೇಕು ಓಪನ್ ಆಗಿನೇ.
ಹ್ಞೂ,
ಆಮೇಲೆ ಮುಚ್ಚಳ ಹಾಕಿದ್ಮೇಲೆ ಒಂದು ಫೈವ್ ಮಿನಿಟ್ಸ್ ಹಾಗೆ ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸಿದ್ರೆ ಆಗೋಗುತ್ತೆ.
ನಿಮ್ಮ ವಾಲ್ಕೆನೋ ಥರ
ವಾಲ್ಕೆನೋ ನೋಡಿ, ನನ್ನ ಮಗಳು ವಾಲ್ಕೆನೋ ಮಾಡಿದಾಳೆ, ಟೊಮ್ಯಾಟೊ ವಾಲ್ಕೆನೋ ಅಲ್ಲ?
ಟೊಮ್ಯಾಟೊ ಬಾತ್ ವಾಲ್ಕೆನೋ.
ಹ್ಞೂ ನಾನು ಹೆಂಗೆ ಮಾಡಿದ್ದೀನಿ ಹಾಗೆ ಬಂದಿದ್ಯಾ ಟೇಸ್ಟ್?
ಹ್ಞೂ
ಹೌದಾ?
ನಿಮ್ಮ ಪಲಾವ್ ತಿಂದು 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 ಅಭ್ಯಾಸ ಆಗಿದೆಯಲ್ಲ, ಅದೇ ಟೇಸ್ಟ್ ನಾಲಿಗೆಲಿದೆ, ಅದೇ ಬಂತು ನಂಗೆ ಸೇಮ್.
ಹ್ಞೂ ಒಂದ್ಸಲ ಮಿಕ್ಸ್ ಮಾಡು, ಕೆಳಗಡೆ ತಳ ಹೊತ್ಬಿಡುತ್ತೆ.
ಹಾಗಲ್ಲ ಅಲ್ಲ.
ಏನ ಏನಾಗಲ್ಲ. ಇನ್ನೊಂದು ಟೂ ಮಿನಿಟ್ಸ್ ಹಾಗೇ ಬೇಯಲಿ ಆಯಿತಾ?
ಹಾಂ,
ಆಮೇಲೆ ಕ್ಲೋಸ್ ಮಾಡೋಣ.
ಮೇಲೆ ಬಂದಿದೆ ಅಕ್ಕಿ ಎಲ್ಲ ಮೇಲೆ ಬಂದಿದೆ, ಮೇಲೆ ಕಾಣಿಸ್ತಾ ಇದೆ.
ಹಾಂ ಹ್ಞೂ
ಇವಾಗ ಲಿಡ್ ಕ್ಲೋಸ್ ಮಾಡೋಣ.
ಕ್ಲೋಸ್ ಮಾಡೋಣ. ಒಂದ್ಸಲ ನೀಟಾಗಿ ತಳದಿಂದ ಮಿಕ್ಸ್ ಮಾಡ್ಕೊಬಿಡು. ಮುಚ್ಚಳ ಹಾಕಿ ಮಾಡೋಣ ನೋಡು, ಈ ಹದ ಬರಬೇಕು ನೀನು ಮುಚ್ಚಳ ಹಾಕಬೇಕು ಅಂದರೆ, ಆಯಿತಾ?
ಹ್ಞೂ
ಹ್ಞೂ ಓಕೆ, ಸಿಮ್ ಮಾಡಿಬಿಡು ಇವಾಗ ಕಂಪ್ಲೀಟಾಗಿ. ಸಿಮ್ ಸಿಮ್ಮಿಗೆ ಇಟ್ಬಿಡು. ಹ್ಞೂ
ಬೆವತೋಗಿದೆ ಅಮ್ಮ ನನ್ನ ಕೈ.
ಆಗಲ್ಲ ಆಗಲ್ಲ ಆಗಲ್ಲ, ನಾನು ಹಾಕ್ಕೊಡ್ತೀನಿ. ಹ್ಞೂ
ನನಗೂ ಗೊತ್ತಮ್ಮ ಹಾಕೋಕ್ಕೆ, ಗೊತ್ತು ನಂಗೆ ಹಾಕೋಕ್ಕೆ.
ಹ್ಞೂ
ಮೇಲ್ಗಡೆ ಇದು ಹಾಕ್ಬೇಕಾ? ಮೇಲ್ಗಡೆ ಇದು ಹಾಕ್ಬಿಡ್ಲಾ? ಇದ್ರ ಮೇಲೆ ಏನಾದರೂ ಹಾಕ್ಬೇಕಾ?
ಹ್ಞೂ ವೆಯ್ಟ್ ಏನು ಬೇಡ, ವೆಯ್ಟ್ ಮಾತ್ರ ಹಾಕು ಸಾಕು.
ಇಲ್ಲ, ಅಷ್ಟೇನಾ?
ಹ್ಞೂ ಟೈಮು ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು. ಫುಲ್ ಲೋ ಫ್ಲೇಮಲ್ಲಿದೆ, ಫೈವ್ ಮಿನಿಟ್ಸ್. ಚೆನ್ನಾಗಿ ಬಂದಿರಲಿ, ಚೆನ್ನಾಗಿ ಬಂದಿರಲಿ.
ಎಲ್ಲ ಬಂತು. ಹ್ಞೂ ಇವಾಗ ಓಪನ್ ಮಾಡೋಣ.
ಫಸ್ಟು ಹಂಗೆಲ್ಲ ಓಪನ್ ಮಾಡೋದು, ವೆಯ್ಟನ್ನ ತೆಗೆದು ನೋಡಬೇಕು, ಆಮೇಲೆ ಓಪನ್ ಮಾಡಬೇಕು. ಅಕಸ್ಮಾತ್ ಅದನ್ನ ವೆಯ್ಟ್ ಇದ್ದು ನೀನು ಓಪನ್ ಮಾಡೋಕೆ ಹೋದರೆ ಬ್ಲಾಸ್ಟ್ ಆಗಿಬಿಡತ್ತೆ, ಅರ್ಥ ಆಯ್ತಾ? ಫಸ್ಟ್ ವೆಯ್ಟನ್ನ ತೆಗೆದ್ಬಿಟ್ಟು ನೋಡು, ಅದು ಫುಲ್ ಹೋಗಿದೆ ಏರ್ ಅಂತ ಅಂದಮೇಲೆ ನೀನು ಲಿಡ್ ಓಪನ್ ಮಾಡಬೇಕು.
ಹೋಗಿದ್ಯಾ?
ಹ್ಞೂ
ಓಕೆ,
ಓಕೆ. ಅಬ್ಬಬ್ಬಾ, ಟೊಮ್ಯಾಟೊ ಪಲಾವ್ ರೆಡಿ.
ಮಿಕ್ಸ್ ಮಾಡ್ತೀನಿ.
ಹ್ಞೂ ಹಂಗಲ್ಲ, ಸೈಡಿಂದ ಮಾಡಬೇಕು, ಇಲ್ಲಾಂದ್ರೆ ಮೆತ್ತಗಾಗ್ಬಿಡುತ್ತೆ. ಕೊಡಿ, ನಾನು ಮಿಕ್ಸ್ ಮಾಡಿಕೊಡ್ತೀನಿ. ಮಾಡ್ತೀಯಾ? ಹಾಗೇನೆ ಸೈಡಲ್ಲಿ ಮಾಡಬೇಕು. ನಿಧಾನ ಚೆಲ್ಬಿಟ್ಟಿಯಾ. ಮಿಕ್ಸ್ ಮಾಡಿಕೊಡ್ಲಾ?
ಮೇಡಮ್ ಮಾಡ್ತೀನಿ.
ಸಕ್ಕತ್ತಾಗಿ ಕಾಣಿಸ್ತಿದೆ ಚಿನ್ನು, ಸೂಪರಾಗಿ ಕಾಣಿಸ್ತಾ ಇದೆ. ಏನಾದರೂ ಕಾಳಿದ್ದಿದ್ರಂತೂ ಮಸ್ತ್.
ಹ್ಞೂ ಪ್ಲೇಟಿಗೆ ಹಾಕೊಡ್ಲಾ?
ಹ್ಞೂ ಅಂತೂ ಇಂತೂ ನನ್ನ ಮಗಳ ಕೈಯಲ್ಲಿ ಪಲಾವನ ತಿನ್ನೋ ಹಾಗಾಯಿತು.
ತೆಗೆದಿಟ್ಕೊಳ್ಳ ಮನೆ.
ಹ್ಮ್ ಈಗ
ಅಮ್ಮ ನೀವು ಹೋಗಿ.
ಯಾಕಪ್ಪ?
ಹೋಗಿ. ಅಮ್ಮನ ಕಳಿಸಿದ್ದೀನಿ, ನಾನು ಒಬ್ಬಳೇ ಮಾಡ್ತೀನಿ. ಅಲ್ಲಿ ಡೆಕೋರೇಷನ್ ಮಾಡಿ ಹಾಕೊಡ್ತೀನಿ, ಅವ್ರಿಗೆ ಸರ್ಪ್ರೈಸ್ ಮಾಡ್ತೀನಿ. ಸೊ ಅವ್ರು ಹೆಂಗೆ ರಿಯಾಕ್ಷನ್ ಕೊಡ್ತಾರೆ ಅಂತ ವಿಡಿಯೋ ಮಾಡ್ತೀನಿ ನಾನು. ಓಕೆ, ಚೆನ್ನಾಗಿ ಬಂದಿದೆ ಡೆಕೋರೇಷನ್ಗೆ. ಓಕೆ, ಇವಾಗ ಬನ್ನಿ ಹೋಗೋಣ. ಅಮ್ಮನ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ. ಅವ್ರು ಏನು ರಿಯಾಕ್ಷನ್ ಕೊಡ್ತಾರೆ ನಿಮ್ಗೆ ತೋರಿಸ್ತೀನಿ. ಅಮ್ಮ ಟಿ ವಿ ನೋಡ್ತಾ ಇದ್ದಾರೆ.
ವೆರಿ ಗುಡ್. ಆಮೇಲೆ ನಮಗೂ ಕರು ಹುಟ್ಟುತ್ತಲ್ಲ, ಅದಕ್ಕೆ ಏನ್ ಹೆಸರಿಡೋಣ?
ಓಹೋ, ರೆಡಿ. ವಾವ್,
ಹಾಗೆ.
ಡೆಕೋರೇಷನ್ ಏನು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಾಡಿದ್ಯಾ.
ತಿನ್ಬಿಟ್ಟು ಹೇಳಿ.
ಹ್ಞೂ ಹ್ಞೂ ಘಮ ಘಮ ಅಂತ ಇದೆ. ಟೇಸ್ಟ್ ನೋಡುವ ಈಗ. ಸಕ್ಕದಾಗಿ ಕಾಣಿಸ್ತಾ ಇದೆ. ನಿಜ ಸಖತ್ತಾಗಿದೆ, ಸಕ್ಕ ಟೇಸ್ಟಿಯಾಗಿದೆ ಚಿನ್ನ. ತಿನ್ಸ್ಲಾ ನಿಂಗೊಂತತ್ತು?
ಹ್ಞೂ.
ಸಕ್ಕತ್ತಾಗಿದೆ, ಸೂಪರ್ ಅಲ್ಲ?
ಚೆನ್ನಾಗಿ ಬಂದಿದೆ.
ನಿಜವಾಗ್ಲೂ ಸಖತ್ತಾಗಿ ಮಾಡಿದಾಳೆ. ನನಗಿನ್ನ ಟೆನ್ಷನ್ ಇಲ್ಲ ಚಿನ್ನು, ಆರಾಮಾಗಿ ನನಗೇನಾದರೂ ಹೆಲ್ತ್ ಅಪ್ಸೆಟ್ ಆದರೂ ಕೂಡ ನನ್ನ ಮಗಳಿದ್ದಾಳೆ ಅನ್ನೋ ಒಂದು ಕಾನ್ಫಿಡೆನ್ಸ್. ಏನಾದರೂ ಮಾಡಿ ನೋಡ್ಕೋತಾಳೆ, ಅಡುಗೆ ಮಾಡ್ತಾಳೆ, ಅಡುಗೆ ಎಲ್ಲ ಮಾಡಂಗೆ ಆಗಿದ್ದಾಳೆ ಅಲ್ಲ ಚಿನ್ನು?
ಹ್ಞೂ.
ನೀನು ಮಾಡಿರೋದೇ ಒಂದು ಖುಷಿ ನನಗೆ. ಸಕ್ಕತ್ತಾಗಿ ಬಂದಿದೆ, ರಿಯಲಿ ತುಂಬ ಚೆನ್ನಾಗಿ ಬಂದಿದೆ, ಸೂಪರ್. ಸಕ್ಕತ್ತಾಗಿ ಮಾಡಿದ್ಯಾ ಬಂಗಾರಿ, super. Thank you so much.
Welcome.
ಚೆನ್ನಾಗಿದೆ ಅಲ್ಲ? ಮಸ್ತ್, ಸೂಪರ್.
ಚೆನ್ನಾಗಿ ಬಂದಿದೆ.
ಇನ್ಮೇಲೆ ನಾನಂತೂ ಫುಲ್ ಫ್ರೀ. ನನ್ನ ಮಗಳು ಒಂದೊಂದೇ ಒಂದೊಂದೇ ಕಲಿತಾ ಇದ್ದಾಳೆ ಅಮ್ಮಂಗೆ ಹೆಲ್ಪ್ ಮಾಡೋದು ಅಡುಗೆನಲ್ಲಿ. ಎಷ್ಟು ಸಖತ್ತಾಗಿದೆ ಅಂದರೆ ಚಿನ್ನ, ಸೂಪರ್.
ಬೇಜಾರಾಯ್ತು ನಮ್ಮ ಫ್ಯಾಮಿಲಿಗೆಲ್ಲ ಅಂದಿದ್ದು ಕೂಡಲೇ ಕಣ್ ತುಂಬ ನೀರು ಆಮೇಲೆ ಸ್ಟಾರ್ಟಿಂಗಲ್ಲಿ ಇದ್ದಿದ್ದು ನೀವು ಆವಾಗ ಯಾರಿಗೇನು ಕೇರ್ ಮಾಡ್ತಿಲ್ಲ, ಹೆಂಗೆ ಆಡ್ತಿದ್ರು. ಅದಾದ್ಮೇಲೆ ತೀರಾ ಅಲ್ಲೇ ಇದ್ದು ಅಲ್ಲೇ ಸೈಲೆಂಟ್ ಆಗ್ಬಿಟ್ರಿ.
ಕಾಫಿ ರೆಡಿ. ಇಷ್ಟೊಂದು ಬಿಸ್ಕೆಟ್.
ಅವ್ರು ನೋಡಿದ್ರೆ ಕಾಫಿ ಎಲ್ಲ ಮುಖಕ್ಕೆ ಇಡ್ಸ್ಬಿಟ್ಟಿದ್ದು ಅಂತಾರೆ. ನಿಮಗೆ ಸಿಂಗರ್ ಆರ್ಟಿಸ್ಟ್, ನೀವು ಯಾಕೆ ನನ್ನ ವಿಷಯ ಮಾಡಬಾರ್ದು, ನೀವು ಯಾಕೆ ಕಂಪೇರ್ ಮಾಡಬಾರ್ದು, ನನ್ನ ವಿಷಯ ಮಾಡಬಾರ್ದು?
ಬಿಸ್ಕೆಟ್ ಬೇಡ ನನಗೆ, ಕಾಫಿ ಮಾತ್ರ ಸಾಕು. ಚಳಿ ಆಗ್ತಾಯಿತ್ತು, ಕರೆಕ್ಟಾಗಿ ಕಾಫಿ ಮಾಡಿಕೊಟ್ಟಿದ್ಯಾ, thank you so much.
ನೀವು ತಗೊಳ್ಳಿ, ಇನ್ನೂ ಚಾನ್ಸ್ ಇದೆ, ತಿದ್ಕೊಂಡು ಇನ್ನೂ ಇನ್ನೂ ಚೆನ್ನಾಗಿ ಆಡಿ.
Coffee ನನಗೆ ತುಂಬ ಸಲ ಮಾಡಿಕೊಟ್ಟಿದ್ದಾಳೆ ನನ್ನ ಮಗಳು.
ನನಗನ್ಸುತ್ತೆ ನಾನು ನಿಮ್ಗೆ ಹೇಳ್ತಿದ್ದೀನಿ ಆಸ್ ಎ ಸಿಸ್ಟರ್ ಆಗಿ. ಅವರು ಸಿಸ್ಟರ್ ಅಂತಿದ್ರು, ಮತ್ತೆ ಸಿಸ್ಟರ್ ಆಗಿ ಚಲೋ ಕೊಟ್ಟೋದ್ರು ಇಷ್ಟ.
ಫಸ್ಟ್ ಟೈಮ್ ಅಲ್ಲಿ ಏನಲ್ಲ ಇದು, ತುಂಬ ಸಲ ಮಾಡಿಕೊಟ್ಟಿದ್ದಾಳೆ. ಪಲಾವ್ ಮಾತ್ರ ಫಸ್ಟ್ ಟೈಮ್. ಏನು ಗೊತ್ತಾ, ಪಲಾವ್ ನಾನು ಎರಡು ಸಲ ಏನೋ ಹಾಕ್ಕೊಂಡು ತಿಂದಿದ್ದೀನಿ, ಅಷ್ಟು ಸಕ್ಕತ್ತಾಗಿತ್ತು.
ಎಲೆ ಹಚ್ಚಿ. ಹ್ಮ್.
ಇಲ್ಲ, ನೀವು ಹಚ್ಚಿ
Thanks for this coffee.
Welcome.
ಇದು ವಾರಕ್ಕೊಂದು ಮೂರು ದಿನ ಹಚ್ಚಿಸ್ಕೊಂತೀನಿ.
Actually ಚಳಿ ಆಗ್ತಾಯಿತ್ತು ನನಗೆ, ಬೇಕು ಅನ್ನಿಸ್ತಾ ಇತ್ತು.
ಒಂದು, ನಾನು ಯಾವುದೇ ವ್ಯಕ್ತಿ ಜೊತೆ.